ಈ ಚುನಾವಣಾಧಿಕಾರಿ ನಿಂತಾಗಿ ಸಂಡೂರಿಗೆ ಬಂದಾಗ ನಮ್ಮೆಲ್ಲರೂ ಕಳೆದು ಒಂದು ಸಭೆ ಮಾಡಿ ಮಾಹಿತಿಯನ್ನು ಕಳಿಸಿದ್ವಿ ಕೊಟ್ಟಿದ್ವಿ ಮತ್ತು ಅದೇ ಪ್ರಕಾರ ಏನು ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಬಂಧಪಟ್ಟಂತೆ ನಾಮಿನೇಷನ್ ಬಂದಿತ್ತು ಅನಂತರ ಸ್ಕ್ರೂಟನಿ ಆಯಿತು ವಿದಡ್ರಾವ್ ಆಯಿತು ಅಂತಿಮವಾಗಿ ಕಣದಲ್ಲಿ ಎಷ್ಟು ಜನ ಹೊಂದಿದ್ದಾರೆ ಅನ್ನೋದು ಅವ್ರ ಫೋಟೋಗ್ರಾಫ್ಸ್ ಎಲ್ಲ ನಾವು ನಿಮಗೆ ಕಾಲ ಕಾಲಕ್ಕೆ ಆ ಗ್ರೂಪಲ್ಲಿ ಶೇರ್ ಮಾಡ್ತಾ ಇದ್ವಿ ಒಬ್ಬರು ಗ್ರೂಪ್ ಕಮ್ಯುನಿಕೇಟ್ ಮಾಡಿದ್ವಿ ಈಗ ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೀವಿ ಅದು ಮತದಾನ ಮತದಾನದ ದಿನಾಂಕ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮತದಾನದ ಸಮಯ ಬೆಳಿಗ್ಗೆ ಏಳರಿಂದ ಸಂಜೆ ಆರು ತನಕ ಮತದಾನದ ಸಮಯ ಬೆಳಿಗ್ಗೆ ಏಳರಿಂದ ಸಂಜೆ ಆರು ತನಕ ಮತದಾನದ ಸಮಯ ಇದೆ ನಮ್ಮಲ್ಲಿ ಒಟ್ಟು ಇನ್ನೂರ ಮೂರು ಪೋಲೀಸ್ ಸ್ಟೇಷನ್ಸ್ ಇದೆ ವಿಧಾನಸಭಾ ಕ್ಷೇತ್ರ ಸಂಡೂರ್ನಲ್ಲಿ ಇನ್ನೂರೈವತ್ಮೂರು ಪೋಲೀಸ್ ಸ್ಟೇಷನ್ ಇದೆ ಎಲ್ಲ ರೀತಿಯಾದಂಥ ತಯಾರಿಯನ್ನು ನಾವು ಮಾಡಿಕೊಂಡಿದ್ದೀವಿ ನಮ್ಮ ಏನು ಚುನಾವಣಾಧಿಕಾರಿಗಳು ಮಾಡಬೇಕು ಅಥವಾ ಎಮ್ ಸಿ ನೋಡಲು ಅಧಿಕಾರಿ ಮಾಡಬೇಕು ಅಥವಾ ಸಹಾಯಕ ಚುನಾವಣಾಧಿಕಾರಿಗಳು ಮಾಡಬೇಕು ಎಲ್ಲ ರೀತಿಯ ತಯಾರಿ ಮಾಡಿಕೊಂಡಿದ್ದೀವಿ ನಾಳೆ ನಾಳೆ ಬೆಳಿಗ್ಗೆ ಏಳು ಗಂಟೆಗೆ ನಾವು ನಮ್ಮ ಸ್ಟ್ರಾಂಗ್ ರೂಮಲ್ಲಿ ಈಗಾಗಲೇ ಮಿಷಿನ್ ಇ ವಿ ಎಮ್ ಮಿಷಿನ್ಸ್ನ ಏನು ತಯಾರು ಮಾಡಿ ನಾವು ಇಟ್ಟಿದ್ದೀವಿ ಏಳು ಗಂಟೆಗೆ ರಾಜಕೀಯ ಅಭ್ಯರ್ಥಿಗಳು ಏನು ಅಭ್ಯರ್ಥಿಗಳಿದ್ದಾರೆ ಕಣದಲ್ಲಿ ಒಟ್ಟು ಆರು ಅಭ್ಯರ್ಥಿಗಳಿದ್ದಾರೆ ಪ್ಲಸ್ ಒಂದು ನೋಟ ಸೇರಿ ಏಳು ಅಭ್ಯರ್ಥಿಗಳು ನೀವು ನಾವು ಈವಾಗಲೇ ಈಗಾಗಲೇ ಬ್ಯಾಲೆಟ್ ಸೆಟ್ ಮಾಡಿ ಮಿಷಿನ್ಸ್ನ ತಯಾರು ಮಾಡಿ ಸರ್ಕಾರಿ ಪದವಿ ಕಾಲೇಜು ಚಂಡೂರಲ್ಲಿ ನಾವು ಭದ್ರತೆ ಮಾಡಿ ಇಟ್ಟಿದ್ದೀವಿ ಆ ಮೇಲೆ ನಾಳೆ ಬೆಳಿಗ್ಗೆ ಏಳು ಗಂಟೆ ಎಲ್ಲ ಅಭ್ಯರ್ಥಿಗಳು ಅಥವಾ ಅವರ ಚುನಾವಣೆ ಏಜೆಂಟ್ರ ಮೂಲಕ ಅವರ ಸಮ್ಮುಖದಲ್ಲಿ ಓಪನ್ ಮಾಡಿ ಸೆಕ್ಟರ್ ಅಧಿಕಾರಿಗಳಿಗೆ ಕೊಡುವಂಥ ಕೆಲಸ ಮಾಡ್ತೀವಿ ಒಟ್ಟು ನಮ್ಮ ವಿಧಾನಸಭಾ ಕ್ಷೇತ್ರನ ಇಪ್ಪತ್ತು ಸೆಕ್ಟರ್ ವಿಭಾಗ ಮಾಡಿದ್ದೀವಿ ಇಪ್ಪತ್ತು ಸೆಕ್ಟರ್ ಅಧಿಕಾರಿಗಳಿಗೆ ಒಬ್ಬೊಬ್ಬರಿಗೆ ಹತ್ತರಿಂದ ಹದಿನೈದು ಪೋಲಿಂಗ್ ಸ್ಟೇಷನ್ ಬರ್ತಾರೆ ಆವರೇಜ್ ಒಂದು ಅನುಭವ ಅಂತ ಇಟ್ಕೊಬೋದು ಸೊ ಅಷ್ಟು ಮಿಷಿನ್ನ ನಾವು ಕೊಡ್ತೀವಿ ನಾಳೆ ದಿನ ಎಲ್ಲ ಮತಗಟ್ಟೆಗೆ ತೆರಳುವಂಥ ಮತದಾನ ಪಿ ಆರ್ಒು ಪ್ರಿಸೈಡಿಂಗ್ ಆಫೀಸರ್ ಅಧ್ಯಕ್ಷಾಧಿಕಾರಿ ಅಥವಾ ಉಪಾಧ್ಯಕ್ಷ ಉಪಾಧ್ಯಕ್ಷಾಧಿಕಾರಿ ಎ ಪಿ ಆರ್ ಅಂತ ಹೇಳ್ತೀವಿ ಅವರು ಮತ್ತು ಪೋಲಿಂಗ್ ಆಫೀಸರ್ಸ್ ಎಲ್ಲ ಪ್ರೆಸೆಂಟ್ ಇರ್ತಾರೆ ಅವನಿಗೆ ನಾವು ಎಲ್ಲ ಮಿಷಿನ್ಸ್ಗಳು ಇ ವಿ ಎಮ್ಸ್ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ಸ್ ಏನಿದೆ ಮಿಷಿನ್ಸ್ಗಳು ಹಂಚಿಕೊಳ್ತೀವಿ ಮಾತಾಡೋದು ತುಂಬ ಕೂತ್ರಿ ಮಿಷಿನ್ಸು ಮತ್ತು ಸಾಮಗ್ರಿಗಳು ಪೇಪರ್ಸು ಏನು ಅದು ಫಾರ್ಮ್ಸ್ ಇದೆ ಅದನ್ನೆಲ್ಲ ನಾವು ನಾಳೆ ಕೊಡುವಂಥ ಕೆಲಸನ ನಾವು ಮಾಡ್ತೀವಿ ನಾಳೆ ನಮ್ಮ ಅಲ್ಲಿ ಏನು ಸರ್ಕಾರಿ ಪದವಿ ಕಾಲೇಜಿದೆ ಆ ಕಾಲೇಜಿಂದ ಅಧಿಕೃತ ವಾಹನದಲ್ಲಿ ಬೆಳಗ್ಗೆ ತಿಂಡಿ ಲಂಚ್ ಹೇಳುವ ವ್ಯವಸ್ಥೆ ಮಾಡಿರ್ತೀವಿ ಮತ್ತೆ ಅಧಿಕೃತ ವಾಹನ ಇರ್ತಾರೆ ರೂಟ್ ಮಾಡಿದ್ದೀವಿ ಆ ರೂಟ್ ವೆಹಿಕಲ್ ಏನು ಕೆ ಎಸ್ ಆರ್ ಟಿ ಸಿ ಬಸ್ ಇರುತ್ತೆ ಮಿನಿ ಬಸ್ ಇರುತ್ತೆ ಟ್ರ್ಯಾಕ್ಸ್ ಇರುತ್ತೆ ಸೊ ಅದ್ರ ಮುಖಾಂತರ ಟ್ರ್ಯಾಕ್ಸ್ ಇದೆ ಅದರಲ್ಲಿ ನಾವು ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅದರಲ್ಲಿ ಪೊಲೀಸ್ ಸಿಬ್ಬಂದಿ ಕೂಡ ಬರ್ತಾರೆ ಅವರು ಕೂಡ ಊಟ ಮಾಡಿಕೊಂಡು ಅಲ್ಲಿಂದ ತೆರಳ್ತಾರೆ ಎಲ್ಲಾ ಮತ್ತು ಗಂಟೆಗೆ ತೆರಳ್ತಾರೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಬಸ್ ರೂಟ್ ನಲವತ್ಮೂರು ಬಸ್ ನಾನು ಅದೊಂದು ವಿವರ ಕೊಡ್ತೀನಿ ಬರ್ತೀನಿ ಅಂತ ಆಯ್ತಾ ಸೊ ಒಟ್ಟಾರೆಯಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಎಂಟು ಮೂರು ಪೋಲಿಂಗ್ ಸ್ಟೇಷನ್ಲಿ ಅರವತ್ತು ಪೋಲಿಂಗ್ ಸ್ಟೇಷನ್ಸ್ ಕ್ರಿಟಿಕಲ್ ಬೂತ್ ಅಂತ ನಾವು ಈಗಾಗಲೇ ಅದನ್ನು ಮಾಡಿದ್ವಿ ಅರವತ್ತು ಈ ಹಿಂದೆ ಏನು ಚುನಾವಣೆಗಳಾಗಿದೆ ಆ ಇ ಸಿ ಗೈಡ್ ಲೈನ್ಸ್ ಪ್ರಕಾರ ಅರವತ್ತು ಪೋಲಿಂಗ್ ಸ್ಟೇಷನ್ ಪೋಲಿಂಗ್ ಸ್ಟೇಷನ್ ಅಂತ ಮಾಡಿದೀವಿ ಆ ಅರವತ್ತು ಪೋಲಿಂಗ್ ಸ್ಟೇಷನ್ಸ್ ವೆಬ್ ಕ್ಯಾಸ್ಟಿಂಗ್ ಆಗುತ್ತೆ ಚುನಾವಣಾ ಆಯೋಗದ ನಿರ್ದೇಶನ ಏನಿದೆ ಅದರ ಪ್ರಕಾರ ಅರವತ್ತಾಗುತ್ತೆ ಪ್ಲಸ್ ಇನ್ ಅಡಿಷನ್ ಟು ದಟ್ ಇನ್ನೂ ವೆಬ್ ಕ್ಯಾಸ್ಟಿಂಗ್ ಆಗುತ್ತೆ ಒಟ್ಟಾರೆಯಾಗಿ ನೂರ ಇಪ್ಪತ್ತೇಳು ಪೋಲಿಂಗ್ ಸ್ಟೇಷನ್ ವೆಬ್ ಕ್ಯಾಸ್ಟಿಂಗ್ ಮಾಡ್ತೀವಿ

ಪ್ಲೇಸ್ ಮಾಡಿ ಕಳಿಸ್ಕೊಡ್ತೀವಿ ಇನ್ನುಳಿದಂತೆ ಉಳು ಈ ಎಲ್ಲ ಕ್ರಿಟಿಕಲ್ ಪೋಲಿಂಗ್ ಅಲ್ಲಿ ಪೊಲೀಸ್ ಕಡೆಯಿಂದ ಒಬ್ಬರು ಹೆಡ್ ಕಾನ್ಸ್ಟೇಬಲ್ ಮತ್ತು ಒಬ್ಬರು ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ ಕಂಪಲ್ಸರಿ ಒಂದು ಪೋಲಿಂಗ್ ಸ್ಟೇಷನ್ ಒಂದು ಹೆಡ್ ಕಾನ್ಸ್ಟೇಬಲ್ ಮತ್ತೆ ಒಬ್ರು ಪೊಲೀಸ್ ಕಾನ್ಸ್ಟೇಬಲ್ ಹಾಜರಿರ್ತಾರೆ ಅವರು ಎರಡು ಲೈನನ್ನು ಮಾಡಬೇಕು ಅಂತ ನಾವು ಕಡಖಂಡಿತ ಹೇಳಿದ್ದೀವಿ ಗಂಡಸರಿಗೆ ಬೇರೆ ಲೈನು ಹೆಂಗಸರಿಗೆ ಬೇರೆ ಲೈನ್ ಎರಡು ಲೈನ್ ಪದ್ಧತಿ ಮಾಡ್ತಾರೆ ಮತದ ಮತಗಟ್ಟೆಯ ನೂರು ಮೀಟ್ರ್ ವ್ಯಾಪ್ತಿ ಒಳಗಡೆ ಯಾವುದೇ ರೀತಿಯಾದಂಥ ಪ್ರಚಾರ ಮಾಡತಕ್ಕಂಥದ್ದಲ್ಲ ರಾಜಕೀಯ ಪಕ್ಷದ ಏನು ಏಜೆಂಟ್ಗಳಿದ್ದಾರೆ ಅಥವಾ ಅಭ್ಯರ್ಥಿಗಳಿದ್ರೆ ಅವ್ರಿಗೆ ಅಲ್ಲೇ ತಿಳಿಸಿದ್ದೀವಿ ಮತ್ತೆ ನಮ್ಮ ಬಿ ಎಲ್ ಓಗಳೇನಿದ್ದಾರೆ ಅವರು ಓಟರ್ ಅಸಿಸ್ಟೆನ್ಸ್ ಬೋತ್ ಮತದಾರರ ಸಹಾಯಕ ಕೇಂದ್ರವನ್ನು ಒಂದು ತೆರೆದಿಟ್ಟಿರ್ತಾರೆ ಮೀಟರ್ ವ್ಯಾಪ್ತಿನಲ್ಲಿ ತೆರೀಬೇಕು ಯಾವ್ದಾದ್ರು ಪಕ್ಷದವರು ತೆಗಿಬೇಕು ಅಂತ ಅಂದರೆ ನಾವು ಕೂಡ ಓಟರ್ ಇನ್ಫಾರ್ಮೇಷನ್ ಸ್ಲಿಪ್ನ ನ ಮಾಡ್ತೀವಿ ಅಂತಂದರೆ ನನ್ನಿಂದ ಪರ್ಮಿ ಪರ್ಮಿಷನ್ ಪಡಿಬೇಕು ನನ್ನಿಂದ ಈಗ ಕಾಂಗ್ರೆಸ್ ಅವರು ಪರ್ಮಿಷನ್ ಹಾಕಿದ್ದಾರೆ ಡಿಸೈಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಎಷ್ಟು ತೆಗೆಯತೀವಿ ಅಂತ ಇನ್ನೂ ನಂಬರ್ಸ್ ಕರೆಕ್ಟಾಗಿ ಹೇಳಿಲ್ಲ ಬಿಜೆಪಿಯವರು ಅವ್ರು ಯಾವುದೇ ಮತದಾರ ಈ ವಿ ಓಟ್ ಅಂತ ತೆಗೆದಿಲ್ಲ ಅಂತ ಹೇಳಿದ್ದಾರೆ ಅವ್ರು ತೆಗೆದಿದ್ರೆ ಒಂದು ಟೇಬಲ್ ಎರಡು ಕುರ್ಚಿ ಒಂದು ಟೆಂಟ್ ಅಥವಾ ಟೆಂಟ್ ಇದ್ರೆ ಬರೀ ಟೆನ್ ಬೈ ಟೆನ್ ಮತ್ತು ವಿಂಟು ಹತ್ತು ಅಷ್ಟೇ ಹಾಕಬೇಕು ಯಾವುದೇ ಪಕ್ಷದ ಗುರ್ತು ಚಿಹ್ನೆ ಅಭ್ಯರ್ಥಿ ಹೆಸರು ಭಾವಚಿತ್ರ ಬ್ಯಾನರ್ ಯಾವುದು ಹಾಕೋದಕ್ಕೆ ಅವಕಾಶ ಇರೋದಿಲ್ಲ ಈ ಮಾಹಿತಿನೆಲ್ಲ ನಾವು ಅವರಿಗೆ ನೀಟಾಗಿ ಕೊಟ್ಟಿದ್ದೀವಿ ಅದನ್ನ ಫಾರ್ವರ್ಡ್ ಮಾಡಬೇಕು ಯಾವುದೇ ರೀತಿಯಾದ ತೊಂದರೆ ಉಂಟಾಗ್ದಂಗೆ ಎಲ್ಲ ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ವ್ಯತ್ಯಾಸ ಜೊತೆಗೆ ಒಬ್ಬ ಒಂದು ಎಚ್ ಸಿ ಪಿ ಸಿ ಇಬ್ಬರು ಹಾಕಿದೀವಿ ಇನ್ನು ಉಳಿದಂತೆ ಎಲ್ಲ ಪೋಲಿಂಗ್ ಸ್ಟೇನ್ಲ್ಲೂ ಒಂದು ಎಚ್ ಸಿ ಅಥವಾ ಪಿ ಸಿ ಪ್ಲಸ್ ಒಂದು ಓಮ್ ಗಾರ್ಡ್ ಅಲ್ಲೂ ಕೂಡ ಇಬ್ಬರು ಇರ್ತಾರೆ ಅಲ್ಲಿ ಒಂದು ಎಚ್ ಸಿ ಅಥವಾ ಪಿ ಸಿ ಮತ್ತು ಓಮ್ ಗಾರ್ಡ್ ಹಾಕಿದ್ವಿ ಇನ್ನು ಇದಲ್ಲೇ ಕೆ ಎಸ್ ಆರ್ ಪಿ ದು ಒಂದು ಐದು ಪ್ರೋಟೋನ್ ಇದೆ ಸುಮಾರು ಪ್ರೋಟೋನ್ಸ್ ಇದೆ ಅದೇ ಮೆನ್ ಡೆಪ್ಲಾಯ್ಮೆಂಟ್ ಇದಿದೆ ಇದನ್ನು ಬೇಕಾದ್ರೆ ನಿಮ್ಗೆ ಒಂದು ಕಾರ್ಡ್ ಕೊಡ್ತೀನಿ ನಾನು ಅದೆಲ್ಲ ಇದು ಕಂಪ್ಲೀಟ್ ಇದನ್ನು ನೀವು ತಿಳಿಸ್ಬೋದು ಸಾರ್ವಜನಿಕರಿಗೆ

ಐನೂರ ಇಪ್ಪತ್ತೇಳು ಜನ ಕೆ ಎಸ್ಆರ್ ಕೇಳಿದ್ರೆ ಕೆ ಎಸ್ ಅದಂತಾನೆ ಐನೂರ ಎಪ್ಪತ್ತೇಳು ಐನೂರ ಇಪ್ಪತ್ತೇಳರಲ್ಲಿ ಮುನ್ನೂರ ಅರವತ್ತು ಎಕ್ಲೈ ಮಾಡಿದ್ದಾರೆ ಆರ್ನೂರ ಎಪ್ಪತ್ತಾರು ಲೋಕಲ್

ಮೊಬೈಲ್ ಅಂದ್ರೆ ಮೊಬೈಲ್ ಮ್ಯಾನ್ ಇರುತ್ತೆ ಯಾವುದು ಹಾಫ್ ಆಫ್ ಸೆಕ್ಷನ್ ಮಾಡಿ ಅಥವಾ ಫುಲ್ ಸೆಕ್ಷನ್ ಮಾಡಿ ಒಂಬತ್ತು ಜನದ ಒಂದ್ ಜನ ಪ್ಲೋಟೋನ್ ಸೆಕ್ಷನ್ ಅಂತ ಮಾಡ್ತಾರೆ ಅವರು ವೆಹಿಕಲ್ ಇರುತ್ತೆ ವಿತ್ ಆರ್ಮ್ಡ್ ಇರ್ತಾರೆ ಅವರು ಓಡಾಡ್ತಾ ಇರ್ತಾರೆ ಇಲ್ಲಿ ಏನೇ ಇನ್ಫಾರ್ಮೇಶನ್ ಬಂದ್ರೆ ಇಮಿಡಿಯೇಟ್ ಆಗಿ ಅವರು ಆಕ್ಷನ್ ಮಾಡ್ತಾರೆ ಮತಗಟ್ಟೆಯಲ್ಲಿ ಇರ್ತಕ್ಕಂಥ ಚೇರ್ ಚೇರ್ ಕೊಡಿಪ್ಪ ಮತಗಟ್ಟೆಯಲ್ಲಿ ಇರ್ತಕ್ಕಂಥ ಪೊಲೀಸರು ಏನಿದ್ದಾರೆ ಅವರು ಮತ ಯಂತ್ರಗಳನ್ನ ಸುರಕ್ಷತೆ ಮಾಡುವ ಕೆಲಸ ಮತಗಟ್ಟೆಯಲ್ಲಿ ಇರ್ತಕ್ಕಂಥ ಏನೇ ಪೊಲೀಸ್ ಇದಾರೆ ಎನ್ ಸಿ ಪಿ ಸಿ ಮತ್ತೆ ಹೋಮ್ ಗಾರ್ಡ್ಸ್ ಅಲ್ಲ ಅವ್ರ ಮತಗಟ್ಟೆ ಮತ ಮತಯಂತ್ರಗಳನ್ನ ರಕ್ಷಣೆ ಮಾಡಬೇಕು ಪಿ ಆರ್ ಒಳಗಡೆ ತೊಂದರೆ ಆಯ್ತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾರೆ ಈ ಕಾಂಪೌಂಡ್ ಹೊರಗಡೆ ಏನಾದ್ರು ಸೆಕ್ಟರ್ ಆಫೀಸರ್ಸ್ ಇಪ್ಪತ್ತು ಜನ ಮೊಬೈಲ್ ಪೊಲೀಸ್ ಸೆಕ್ಟರ್ ಮಾಡಿದ್ದಾರೆ ನಮ್ಮ ರೆವಿನ್ಯೂ ಸೆಕ್ಟರ್ ಆಫೀಸರ್ ಏನಿದ್ದಾರೆ ಎಲೆಕ್ಷನ್ ಗೆ ಇದ್ರ ಜೊತೆಗೆ ಇಪ್ಪತ್ತು ಪೊಲೀಸ್ ಮೊಬೈಲ್ ಸೆಕ್ಟರ್ ಆಫೀಸರ್ಸ್ ನೇಮಕ ಕಂಬಿದಾರೆ ಅವ್ರಿಗೂ ಕೂಡ ಅದೇ ಪೊಲೀಸ್ ಸ್ಟೇಷನ್ ವ್ಯಕ್ತಿ ಕೊಟ್ಟಿದ್ದಾರೆ ಅವರು ಅದನ್ನ ಅಟೆಂಡ್ ಮಾಡ ಯಾವುದೇ ಕಂಪ್ಲೇಂಟ್ ಬಂತ ಅನ್ನ ಇಮಿಡಿಯೇಟ್ ಆಗಿ ಅದನ್ನ

ಪಿಸಿ ಟು ಏಯ್ಟಿ ಒನ್ ಪಿ ಸಿ ನೂರ ಅರವತ್ತು ಓಮ್ ಗಾರ್ಡ್ಸ್ ನೂರಾರ್ಡ್ಸ್ ಒಟ್ಟಾರೆಯಾಗಿ ಸಿವಿಲ್ ಪೊಲೀಸ್ ಏನಿದೆ ಇವ್ರನ್ನ ಡಿಪ್ಲೈ ಮಾಡಿದ್ದೀವಿ ಇನ್ ಅಡಿಷನ್ ಟು ದಿಸ್ ಮುನ್ನೂರ ಅರವತ್ತು ಕೆ ಎಸ್ ಆರ್ ಪಿ ಸಿಬ್ಬಂದಿ ಅದರದ್ದು ಸ್ಪಿಟ್ ಅಪ್ ಇಲ್ಲ ಅಂತ ಹೇಳಿದರೆ ಬೇರೆ ಬೇರೆ ಪ್ಲಾನ್ ಇದೆ ಹಾಗಾಗಿ ಮುನ್ನೂರ ಅರವತ್ತು ಜನ ಕೆ ಎಸ್ ಆರ್ ಪಿ ಸಿಬ್ಬಂದಿನ ನಿಯೋಜನೆ ಮಾಡಿದ್ದಾರೆ ಒಟ್ಟಾರೆಯಾಗಿ ಸಾವಿರದ ಮೂವತ್ತಾರು ಸಾವಿರದ ಮೂವತ್ತಾರು ಪೊಲೀಸರ ಅಂದರೆ ಮತದಾನದ ಸುರಕ್ಷತೆಯಿಂದ ನಡೀಲಿ ಅಂತ ಹೇಳಿ ಸಾವಿರದ ಮೂವತ್ತಾರು ಜನ ಇದನ್ನ ಡಿಪ್ಲೈ ಮಾಡ್ಕೊಂಡಿದ್ದಾರೆ ಇದರ್ಜಾನೆ ಪ್ರತಿ ಸೆಕ್ಟರ್ ಆಫೀಸರ್ ನಮ್ಮ ಊರೇನಿದಾರಲ್ಲ ರೆವೆನ್ಯೂ ಸೆಕ್ಟರ್ ಆಫೀಸರ್ ಅವ್ರಿಗೆ ಒಬ್ಬೊಬ್ರು ಅವರು ಪೊಲೀಸ್ನವರು ಅದು ಇದರಲ್ಲಿ ಇನ್ಕ್ಲೂಡ್ ಆಗಿದೇನೋ ಗೊತ್ತಿಲ್ಲ ಆರ್ಮುಡ್ ಪೊಲೀಸ್ ನ ನಮ್ಮ ಎಲ್ಲ ಸೆಕ್ಟರ್ ಆಫೀಸಲ್ಲಿ ಎಲ್ಲ ಸೇರಿಲ್ಲ ಇರ್ತಾರೆ ಏನು ಇ ವಿ ಎಮ್ ಸಾಗಾಣಿಕೆ ಮಾಡ್ತಾರಲ್ಲ ರಿಸರ್ವ್ ವಿ ಎಮ್ಸ್ ನ ಮೀಟಿಂಗ್ ಆಟ ಜಾಯ್ನ್ ಮಾಡಿದೆ ಹೋಗ್ತಾರೆ ಸೆಕ್ಟರ್ ಆಫೀಸರ್ ಅಧಿಕೃತ ವಾಹನದಲ್ಲಿ ಮಾತ್ರ ತಗೊಂಡು ಅದರಲ್ಲಿ ಸೆಕ್ಟರ್ ಆಫೀಸರ್ ಇರ್ತಾರೆ ಮತ್ತೆ ಜೊತೆ ಪೊಲೀಸ್ ಇರ್ತಾರೆ ರೈಫಲ್ ಇರುತ್ತೆ ಅದರ್ವೈಸ್ ಪ್ರೈವೇಟ್ ವೆಹಿಕಲ್ ಅಲ್ಲಿ ಪರ್ಸನಲ್ ವೆಹಿಕಲ್ ಅಲ್ಲಿ ಕ್ಯಾರಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ ಸೂಕ್ತ ನಿರ್ದೇಶನ ಅದನ್ನು ಕಟ್ಟುನಿಟ್ಟಾಗಿ ನಾವು ಪಾಲಿಸ್ತೀವಿ ಸೊ ನಾನ್ ನಿಮ್ಮ ಮುಖಾಂತರ ಮಾಧ್ಯಮದವ್ರ ಮುಖಾಂತರ ಎಲ್ಲಾ ಸಂಡೂರು ಜನತೆಯ ಜನತೆಗೆ ಅಪೀಲ್ ಮಾಡೋದೇನಂತಂದ್ರೆ ದಯವಿಟ್ಟು ಇದು ಎಲ್ರಿಗೂ ಸಿಗೋದಿಲ್ಲ ಈ ಅವಕಾಶ ಮತದಾನ ಮಾಡುವಂಥದ್ದು ಶ್ರೇಷ್ಠ ದಾನ ಅಂತ ಹೇಳ್ತಾರೆ ಇವತ್ತಿನ ದಿನದಲ್ಲಿ ಒಬ್ಬ ಏನಿದ್ದಾರೆ ಸದೃಢ ನಾಯಕರನ್ನ ಆಯ್ಕೆ ಮಾಡುವಂತ ಜವಾಬ್ದಾರಿ ಅವರದು ಯಾವುದೇ ಕಾರಣಕ್ಕೂ ತಪ್ಪದೇನೆ ಸರ್ಕಾರ ಈಗಾಗಲೇ ಸಂಡೂರು ಕ್ಷೇತ್ರದ ಮತದಾರ ಯಾರಿದ್ರೆ ಅವರೆಲ್ಲ ಅವ್ರಿಗೆಲ್ಲ ರಜವನ್ನ ಘೋಷಣೆ ಮಾಡಿ ಗೆಜೆಟ್ ನೋಟಿಫಿಕೇಶನ್ ಓಡಿಸಿದೆ ಅದ್ರದ್ದು ಒಂದು ಕಾಪಿ ಕೊಡಿ ಗೆಜೆಟ್ ನೋಟಿಫಿಕೇಶನ್ ನಾವು ಕೊಡ್ತೀವಿ ಆ ರಜಾ ಘೋಷಣೆ ಆಗಿದೆ ಹಾಗಾಗಿ ಎಲ್ರಿಗೂ ರಜಾ ಇರೋದ್ರಿಂದ ತಪ್ಪದೆ ಅವ್ರು ಬಂದು ಮತದಾನವನ್ನ ಮಾಡಬೇಕು ಈ ಹಿಂದೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಪರ್ಸೆಂಟೇಜ್ ಆಗಿದೆ ಅದಕ್ಕಿಂತ ಹೆಚ್ಚಾಗಬೇಕು ಪರ್ಸೆಂಟೇಜು ಟರ್ನ್ ಔಟ್ ಅದಕ್ಕಿಂತ ಹೆಚ್ಚಾಗಬೇಕು ಅಂತ ನಾನು ಕಾಯ್ದೆ ಬಿ ಬಿ ಪ್ರಕಾರ ಪ್ರತಿಯೊಂದು ಕಾರ್ಖಾನೆ ಪ್ಲಾಂಟ್ ಅಥವಾ ಯಾವುದೇ ಎನಿ ಫ್ಯಾಕ್ಟ್ರಿ ಯಾರೇ ಇದ್ರು ಅವ್ರಿಗೆ ವೇತನ ಸಹಿತ ರಜೆ ಕೊಡಬೇಕು ಅಂತ ಕಾನೂನಲ್ಲಿದೆ ನಾನು ಅದನ್ನ ಉಲ್ಲೇಖ ಮಾಡಿ ಎಲ್ಲಾ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಏನಿದೆ ಎಲ್ಲರಿಗೂ ನಾನು ಲೆಟರ್ ಬರೆದಿದ್ದೀನಿ ಕದಾವ್ ಮುಖ ಅವ್ರ ಮುಖ ಸಭೆ ಕೂಡ ಮಾಡಿದ್ದೀನಿ ಕಾಲೇಜ್ ಹೋಗಿದ್ದರು ಯಾರು ಕಾಲೇಜ್ ಕಂಪ್ಲೀಟ್ ರಜೆ ಆಗಲ್ಲ ಎಲ್ಲ ಎಲ್ಲಾ ಕಂಪ್ಲೀಟ್ ಸಡ್ಡ ಕ್ಷೇತ್ರ ಯಾರು ಇದ್ದರೆ ಅದು ಕಂಪ್ಲೀಟ್ ರಜಾ ಸರ್ಕಾರನೇ ಗಜೆಟ್ ನೋಟಿಫಿಕೇಶನ್ ಮಾಡ್ಸಿದೆ ಅವ್ರಲ್ಲೇ ಕ್ಲಿಯರ್ ಆಗಿದೆ ನೂರಾ ಮೂವತ್ತೈದು ಬಿ ಪ್ರಜಾಪರಿಸ್ಥಿತಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದು ಇದರ ಪ್ರಕಾರ ಎಲ್ಲರಿಗೂ ರಜಾ ಕೊಡಲೇಬೇಕು ರಜಾ ಕೊಡೋದ್ರ ಬಗ್ಗೆ ಸರ್ಕಾರನೇ ಗೆಜೆಟ್ ಅಂದ್ರೆ ಗೆಜೆಟ್ ನೋಟಿಫಿಕೇಶನ್ ಓಡಿಸಿದೆ ಅದ್ರ ಪ್ರತಿನಿಧಿ ಕಲಿಸಿದ ಅವ್ರಿಗೆ ಗೂಗಲ್ ಮೀಟ್ ಮಾಡಿ ಕೂಡ ನಾನು ಕಡ್ಡಾಯ ರಜಾ ಕೊಡಬೇಕು ಅಂತ ನಾನು ತಿಳ್ಸಿದ್ದೀನಿ ಸೊ ಎಲ್ರಿಗೂ ರಜೆ ಅದ್ರಲ್ಲಿ ಯಾರಿಗೂ ಯಾವುದೇ ರೀತಿ ಅಂತ ಇದಿಲ್ಲ ಮತದಾನದ ದಿನ ಯಾವುದೇ ಒಂದು ತೊಂದರೆ ಉಂಟಾಯಿತು ಎಲ್ಲೋ ಏನೋ ಇದುವರೆಗೂ ಸಂಡೂರು ಕ್ಷೇತ್ರದಲ್ಲಿ ಆಗಿಲ್ಲ ಯಾವುದೇ ರೀತಿಯ ಮತದಾನ ಗಲಭೆ ಆಗಲಿ ಅಥವಾ ಈ ಬೂತ್ ಕ್ಯಾಪ್ಚರಿಂಗು ವೈಲೆನ್ಸು ಅರೆಸ್ಟು ಈ ಥರ ಯಾವುದು ಆಗಿಲ್ಲ ಈ ಕೂಡ ಆಗೋದಿಲ್ಲ ಅದಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತ್ ನಾವು ಮಾಡ್ಕೊಂಡಿದ್ದೀವಿ ಅಂದರೆ ಸುರಕ್ಷತೆಯಿಂದ ನೀಟಾಗಿ ನಾವು ಎಲೆಕ್ಷನ್ ಕಂಡಕ್ಟ್ ಮಾಡ್ತೀವಿ ಯಾವುದೇ ತೊಂದರೆ ಉಂಟಾಯಿತು ಅಂತಂದ್ರೆ ನಾನು ಇಪ್ಪತ್ತು ಪೊಲೀಸ್ ಸೆಕ್ಟರ್ ಆಫೀಸರ್ ಮತ್ತೆ ಇಪ್ಪತ್ತು ನಮ್ಮ ರೆವಿನ್ಯೂ ಸೆಕ್ಟರ್ ಆಫೀಸರ್ ನಂಬರ್ಸ್ನ ನಿಮಗೆ ಕಂಪ್ಲೀಟ್ ಲಿಸ್ಟು ಒಂದು ಪ್ರಿಂಟೆಡ್ ಕಾಪಿನ ಕೊಡ್ತೀನಿ ಸಾರ್ವಜನಿಕರು ಅದರಲ್ಲಿ ಆ ನಂಬರ್ಗೆ ಇಮಿಡಿಯೇಟ್ ಆಗಿ ಫಸ್ಟ್ ಅವರಿಗೆ ಕಾಂಟ್ಯಾಕ್ಟ್ ಮಾಡಬಹುದು ಅವರಿಂದ ಬಗೆಹರದಿಲ್ಲ ಅಂತಂದ್ರೆ ಚುನಾವಣಾಧಿಕಾರಿ ನಾನಿದ್ದೀನಿ ನನ್ನ ನಂಬರ್ಗೆ ಫೋನ್ ಮಾಡ್ಬೋದು ನಮ್ಮ ಎಮ್ ಸಿ ಸಿ ನೋಡಲ್ ಆಫೀಸರ್ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಸದಾಶೇರಿ ಅವರಿದ್ದಾರೆ ಇವರು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ನಮ್ಮ ಸಹಾಯಕ ಚುನಾವಣಾಧಿಕಾರಿ ತಹಸೀಲ್ದಾರ್ ಸಂಡೂರು ಅನಿಲ್ ಕುಮಾರ್ ಅವರು ಇದ್ದಾರೆ ಇವ್ರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು ನಮ್ಮ ಮೂರು ಜನದ ನಂಬರ್ನ ನಿಮಗೆ ಕೊಡ್ತೀವಿ ನೀವು ಮೂರು ಜನ ನಮ್ಮ ನಂಬರ್ನ ಬೇಕಾದ್ರೆ ನೀವು ಹಾಕ್ಬೋದು ಏನು ತೊಂದರೆ ಕೊಟ್ಟಂಗೆ ಇವತ್ತು ಸಂಜೆ ಆರು ಗಂಟೆಗೆ ಬಹಿರಂಗ ಪ್ರಚಾರ ಅಂತ್ಯ ಎಲ್ಲ ರಾಜಕೀಯ ಪಕ್ಷದವರು ಎರಡು ಅಭ್ಯರ್ಥಿ ಮೇಯ್ನು ಹಾಂ ಮತ್ತೆ ಉಳಿದಂತ ನಾಲ್ಕು ಅಭ್ಯರ್ಥಿಗಳು ಏನು ಆರು ಅಭ್ಯರ್ಥಿಗಳು ತಿಳಿಸಿದೀವಿ ಇವತ್ತು ಸಂಜೆ ನಾಲ್ಕು ಅಷ್ಟೇ ಪರ್ಮಿಷನ್ ತೊಗೊಂಡಿದ್ದಾರೆ ನಾಲ್ಕು ಗಂಟೆ ಮೇಲೆ ಯಾರೂ ತೊಗೊಂಡಿಲ್ಲ ನಾ ಅಂದರೆ ಆರು ಗಂಟೆ ಒಳಗಡೆ ಬಹಿರಂಗ ಪ್ರಚಾರ ಅಂತ್ಯ ಮಾಡಬೇಕು ಯಾರಾದರೂ ಮಾಡಿಲ್ಲ ಅಂತಂದರೆ ನಿರ್ದಾಕ್ಷಿಣ್ಯವಾಗಿ ಯಾವುದೇ ಮುಲಾಜದಿಂದನೇ ಕ್ರಮ ಕೈಗೊಳ್ತೀವಿ ಎಫ್ ಐ ಆರ್ ದಾಖಲು ಮಾಡ್ತೀವಿ ಕ್ರಮ ಕೈಗೊಳ್ತೀವಿ ಏನಿದ್ರು ಮನೆ ಮನೆಗೆ ಹೋಗಿ ಮತದಾನನ ಅವರು ಮತದಾನಕ್ಕೆ ಕೇಳ್ಕೋಬೋದೇ ಹೊರತು ಅದು ಐದು ಜನಕ್ಕಿಂತ ಜಾಸ್ತಿ ಸೇರಬಾರ್ದು ಅವರು ಒಬ್ಬ ಈಗ ಅಭ್ಯರ್ಥಿ ಹೋಗ್ತವ್ರೆ ಅಂದ್ರೆ ಅವ್ರ ಜೊತೆ ನಾಲ್ಕು ಜನ ಹೋಗ್ಬೋದು ಅಥವಾ ಬೇರೆ ಇನ್ಯಾರಾದ್ರು ಕಾರ್ಯಕರ್ತವ್ರು ಇದ್ದಾರೆ ಅಂದರೆ ಅವ್ರ ಜೊತೆ ನಾಲ್ಕು ಜನ ಐದೈದು ಜನ ಗುಂಪಾಗಿ ಹೋಗಿ ಕೇಳ್ಬೋದು ಹೊರ್ತು ಐವತ್ತು ಜನ ನೂರು ಜನ ಗುಂಪು ಕಟ್ಟಿಕೊಂಡು ಹೋಗಿ ಮನೆಯಲ್ಲಿ ಮತದಾನ ಕೇಳೋದಕ್ಕೆ ಅವಕಾಶ ಇರೋದಿಲ್ಲ ಇವತ್ತು ಆರು ಗಂಟೆ ಅವ್ರು ಇವತ್ತು ಬಹಿರಂಗ ಪ್ರಚಾರ ಆರು ಗಂಟೆ ನಂತರ ನೋ ಬಹಿರಂಗ ಪ್ರಚಾರ ಓನ್ಲಿ ಮನೆ ಮನೆಗೆ ಹೋಗಿ ಅವ್ರು ಮತ ಕೇಳೋದಕ್ಕೆ ಅವಕಾಶ ಇದೆ ಮನೆ ಮನೆ ಮಾತ ಕೇಳ್ಬೋದು ಸುಮ್ಮನೆ ಗುಂಪು ಕಟ್ಟ್ ಓಡಾಡ್ತಾರೆ ಅದೇ ತಪ್ಪು ನಾವು ಅದಕ್ಕೆ ನಮ್ಮ ವಿ ಎಸ್ ಡಿ ಅವ್ರು ಹೇಳಿದ ಎಫ್ ಎಸ್ ಡಿ ಅವ್ರ್ ಹೇಳಿದೀವಿ ಎಫ್ ಎಸ್ ಸಿ ಹೇಳಿದ್ದೀವಿ ನಾನು ಅಭ್ಯರ್ಥಿಗಳಿಗೆ ಮತ್ತು ಅವ್ರ ಚುನಾವಣಾ ಏಜೆಂಟ್ಗಳು ಕೂಡ ನಾನು ಸ್ಟ್ರಿಟಾಗಿ ಹೇಳಿದ್ದೀನಿ ಆ ಥರ ಆಯಿತು ನಮ್ಗೆ ಕಂಡು ಬಂತು ಕಂಪ್ಲೇಂಟ್ ಆಯಿತು ನಾವು ಕ್ರಮ ಕೈಗೊಳ್ತೀವಿ ಅಂತ ನಾನು ಅವ್ರಿಗೆ ತಿಳಿಸಿದೆ ಆ ಕ್ರಮ ನಾವು ಮಾಡ್ತೀವಿ ಮತ್ತೆ ಎಲ್ಲ ವೆಹಿಕಲ್ ಫಾಸ್ ಇವತ್ತು ಸಂಜೆ ಆರು ಗಂಟೆವರೆಗೆ ಮಾತ್ರ ಯಾವುದೇ ವೆಹಿಕಲ್ಲು ಹೊರಗಡೆ ಓಡಣ್ಣ ಸೀಜ್ ಆಗಿದೆ ಓನ್ಲಿ ವೆಹಿಕಲ್ ಪರ್ಮಿಷನ್ ಏನಾದರೂ ಇದ್ದರೆ ಅದು ಚುನಾವಣೆ ಅಭ್ಯರ್ಥಿ ಏನು ಕಣದಲ್ಲಿರುವಂಥ ಅಭ್ಯರ್ಥಿ ಅವರ ಎಲೆಕ್ಷನ್ ಏಜೆಂಟು ಮತ್ತೆ ಪಕ್ಷಕ್ಕೆ ಒಂದು ಒಟ್ಟು ಮೂರು ವೆಹಿಕಲ್ ಅಷ್ಟೇ ಆ ವೆಹಿಕಲ್ ಅಲ್ಲೂ ಒಂದು ವೆಹಿಕಲ್ ಅಲ್ಲಿ ಒಬ್ಬ ವ್ಯಕ್ತಿ ಜನ ವ್ಯಕ್ತಿ ಮಾತ್ರ ಓಡಾಡಬಹುದು ಐದಕ್ಕಿಂತ ಜಾಸ್ತಿ ಓಡಾಡಬಹುದು ಅದು ಪಾಸ್ ತಗೊಂಡಿರ್ಬೇಕು ಪಾಸ್ ತಗೋಳದ ವೆಹಿಕಲ್ ಅಭ್ಯರ್ಥಿ ಚುನಾವಣಾ ಏಜೆಂಟ್ ಮತ್ತೆ ಅವರ ಪಕ್ಷದ ಪರವಾಗಿ ಒಂದು ವೆಹಿಕಲ್ ಒಟ್ಟು ಮೂರು ವೆಹಿಕಲ್ ಅಷ್ಟೇ ಮ್ಯಾಕ್ಸಿಮಮ್ ಇವತ್ತು ಸಂಜೆ ಗಂಟೆ ನಂತರ ಒಂದು ವೆಹಿಕಲ್ ಐದು ಜನ ಇನ್ಕ್ಲೂಡಿಂಗ್ ಡ್ರೈವರ್ ಸೇರ್ ಐದು ಜನ ಆಮೇಲೆ ಡ್ರೈವರ್ ಬೇರೆ ನಾವೈದ್ ಜನ ಬೇರೆ ಆತರ ಇಲ್ಲ ಮ್ಯಾಕ್ಸಿಮಮ್ ಐದು ಜನ ಇರಬೇಕು ಅದಕ್ಕಿಂತ ಮತ್ತೆ ಅಲ್ಲಿರೋ ವೆಹಿಕಲ್ ಓಡಾಡೋರು ಯಾರು ಹಿಸ್ಟ್ರಿ ಸೀಟ್ರು ಲೌಡಿ ಸೀಟ್ರು ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಯಾರು ಯಾರೋ ವೆಹಿಕಲ್ ಅಲ್ಲಿ ಇರಬಾರ್ದು ಓಡಾಡಬಾರ್ದು ಚುನಾವಣೆ ಅಭ್ಯರ್ಥಿ ಜೊತೆ ಏಜೆಂಟ್ ಜೊತೆ ಕ್ರಿಮಿನಲ್ ಹಿನ್ನೆಲೆ ಉಳ್ಳ ಯಾವುದೇ ವ್ಯಕ್ತಿ ಓಡಾಡೋ ಆಗಿಲ್ಲ ಮತ್ತೆ ಓಟಿಸ್ಟೆನ್ಸ್ ಬೂತ್ ಏನು ಇವ್ರು ಎಸ್ಟಾಬ್ಲಿಷ್ ಮಾಡ್ತಾರೆ ಇನ್ನೂರು ಮೀಟರ್ ದೂರದಲ್ಲಿ ಅಲ್ಲಿ ಕೂರೋಂಥ ವ್ಯಕ್ತಿ ಕೂಡ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರಾಗಿರಬಾರ್ದು ಅದೇ ಮತಗಟ್ಟೆಯ ಮತದಾರ ಆಗಿರಬೇಕು ಅದೇ ಮತಗಟ್ಟೆ ಮತದಾರ ಆಗಿರ್ಬೇಕು ಬೇರೆ ಕರ್ಕೊಂಡು ಅಂತಂದ್ರೆ ನಾವು ಹೋಗಿ ಅವ್ರದ್ದು ಐಡೆಂಟಿಟಿ ಕಾರ್ಡ್ ವೆರಿಫೈ ಮಾಡ್ತೀವಿ ಎಪಿಕ್ ಕಾರ್ಡ್ ಇರ್ಬೇಕು ಅವ್ರದ್ದು ಇಲ್ಲ ಅಂತಂದ್ರೆ ಕ್ಲೋಸ್ ಮಾಡಿಸ್ತೀವಿ ಸೀಲ್ ಮಾಡಿಸ್ತೀವಿ ಆಗಿದ್ರೆ ಅವಕಾಶ ಇಲ್ಲ ಅವಕಾಶ ಇಲ್ಲ ಅದೇ ಮತಗಟ್ಟೆಯ ಮತದಾರ ಆಗಿರ್ಬೇಕು ಅದೇ ಅವರು ಮಾತ್ರ ವೋಟರ್ ಗೊತ್ತಿಲ್ಲ ಕೂತ್ಕೋಬೇಕು ಮತ್ತೆ ಅವರು ಯಾವ್ದು ಕ್ರಿಮಿನಲ್ ಹಿನ್ನೆಲೆ ಇರಬಾರ್ದು ನಮಗೆ ಏಯ್ಟಿ ಪ್ಲಸ್ ಏನು ಮನೆ ಬಿಲಿಂಗೇ ಮಾಡ್ತಾರಲ್ಲ ಅದು ಎಷ್ಟಾಗಿದೆ ಇದರಿಂದ ಏಯ್ಟಿ ಫೈವ್ ಪ್ಲಸ್ ಮತ್ತು ಪಿ ಡಬ್ಲ್ಯೂ ನಾವು ಫಾರ್ಮ್ ಟು ಅಂತ ಏನು ನೋಟಿಫಿಕೇಶನ್ ಆಯಿತು ಅದರ ಐದು ದಿನದೊಳಗಡೆ ತಗೋಬೇಕಿತ್ತು ಎಲ್ಲ ತಗೊಂಡಿದ್ವಿ ಒಟ್ಟು ಹದಿಮೂರು ಮತದಾರರು ಹದಿಮೂರು ಮತದಾರರು ಒಂಬತ್ತು ಜನ ಏಯ್ಟಿ ಫೈವ್ ಪ್ಲಸ್ಸು ಮತ್ತು ನಾಲ್ಕು ಜನ ಪಿ ಡಬ್ಲ್ಯೂ ಡಿ ಒಟ್ಟು ಹದಿಮೂರು ಮತದಾರರು ನಮಗೆ ಮನೆಯ ಮತದಾನ ಮಾಡಿ ಅಂತ ಕೇಳ್ಕೊಂಡಿದ್ರು ನಾಲ್ಕನೇ ತಾರೀಕು ನಾವು ಇದನ್ನ ಮಾಡಿ ಅವತ್ತೇ ಆ ದಿನನೇ ನಾವು ಪೂರ್ಣಗೊಳಿಸಿದ್ದೀವಿ ಎಲ್ಲ ರಾಜಕೀಯ ಏನು ಅಭ್ಯರ್ಥಿಗಳು ಮತ್ತೆ ಏಜೆಂಟ್ ಇರ್ತದೆ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ ಅವರು ಕೂಡ ಇದ್ದರು ಆ ಸಮ್ಮುಖದಲ್ಲಿ ವಿಡಿಯೋಗ್ರಫಿ ಮಾಡೋದ್ರ ಮುಖಾಂತರ ಮತದಾನದ ರಹಸ್ಯ ಯಾರಿಗೂ ತಿಳಿಯದ ಹಾಗೆ ನಾವು ಏನು ಚುನಾವಣೆ ಆಗಿದ ನಿರ್ದೇಶನ ಇದೆ ಆ ಪ್ರಕಾರ ಮಾಡಿ ಈಗಾಗಲೇ ಸ್ಟ್ರಾಂಗ್ ರೂಮಲ್ಲಿ ಅಂದರೆ ಟ್ರೆಸರ್ನಲ್ಲಿ ನಾವು ಇಟ್ಟಿದ್ದೀವಿ ಇಲ್ಲಿಂದ ಏನು ಹದಿಮೂರನೇ ತಾರೀಕು ಡೀಪಸ್ಟಿಂಗ್ ಮಾಡಿ ಇಲ್ಲಿಂದ ವಾಪಸ್ಸು ನಾವು ಬಳ್ಳಾರಿ ಬಳ್ಳಾರಿಯಲ್ಲಿ ಈಗ ಚುನಾವಣೆ ಎಣಿಕೆ ಕಾರ್ಯ ಆಗೋದು ಬಳ್ಳಾರಿನಲ್ಲಿ ಪಾಲಿಟೆಕ್ನಿಕ್ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಹೊಸಪೇಟೆ ರೋಡ್ ಬಳ್ಳಾರಿ ದಯವಿಟ್ಟು ಇದೊಂದು ಮುದ್ರಣ ಮಾಡ್ಬೋದು ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಹೊಸಪೇಟೆ ರೋಡ್ ಬಳ್ಳಾರಿ ಅಲ್ಲಿ ಮತ ಎಣಿಕೆ ಕಾರ್ಯ ಇರುತ್ತೆ ಅಲ್ಲೇ ಸ್ಟ್ರಾಂಗ್ ರೂಮ್ ಕೂಡ ರೆಡಿ ಮಾಡಿದೀವಿ ಇಲ್ಲಿ ನಾವು ಹದಿಮೂರನೇ ತಾರೀಕು ಬಂದಂತಹ ಮತಯಂತ್ರಗಳನ್ನ ಎಲ್ಲ ಜೋಡಣೆ ಮಾಡಿ ಡಿಮರ್ಸಿಂಗ್ ಮಾಡಿ ಬಾಕ್ಸ್ ಅಲ್ಲಿ ಹಾಕಿ ವ್ಯಾನ್ ಗಳಿಗೆ ತುಂಬಿ ಬಿತ್ತು ಪೊಲೀಸ್ ಎಸ್ ಕಾಟು ವಿಡಿಯೋಗ್ರಫಿ ಮಾಡಿಕೊಂಡು ನಾವು ಅದೇ ರಾತ್ರಿ ಯಾವಾಗ ಮುಗಿತಾವಾಗ ಹದಿಮೂರು ರಾತ್ರಿ ಅಥವಾ ಹದಿನಾಲ್ಕು ಬೆಳಿಗ್ಗೆ ಆದ್ರೂ ಆಗ್ಬೋದು ನಾವು ಇಲ್ಲಿಂದ ತಗೊಂಡೋಗಿ ಬಳ್ಳಾರಿ ಸ್ಟ್ರಾಂಗ್ ರೂಮ್ ಅಲ್ಲಿ ಈಗೇನು ಹೇಳಿದೆ ಗೌರ್ಮೆಂಟ್ ಪಾಲಿಟೆಕ್ನಿಕ್ ಕಾಲೇಜ್ ಹಾಸ್ಪಿಟಲ್ ರೋಡ್ ಬಳ್ಳಾರಿನಲ್ಲಿ ನಾವು ಶೇಖರಣೆ ಮಾಡಿ ಇಡ್ತೀವಿ ಇಪ್ಪತ್ತ್ ಮೂರು ನವೆಂಬರ್ ಎರಡು ಸಾವಿರದ ಮತ ಎಣಿಕೆ ಕಾರ್ಯನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಮತ ಎಣಿಕೆ ಕಾರ್ಯ ಆರಂಭ ಆಗುತ್ತೆ ಫಸ್ಟ್ ಪ್ರಥಮವಾಗಿ ಪೋಸ್ಟಲ್ ಬ್ಯಾಲೆಟ್ ಮತ್ತೆ ಟಿ ಪಿ ಬಿ ಎಸ್ ಎಲೆಕ್ಟ್ರಾನಿಕಲಿ ಟ್ರಾನ್ಸ್ಮಿಸಬಲ್ ಪೋಸ್ಟಲ್ ಬ್ಯಾಲೆಟ್ ಸರ್ವಿಸ್ ಯಾರ್ಯಾರು ಸೇವಾ ಮತದಾರ ಸರ್ವಿಸ್ ವೋಟರ್ಸ್ ಆರ್ಮಿ ನೇವಿ ಏರ್ಫೋರ್ಸ್ ಪ್ಯಾರಾಮಿಲಿಟರಿ ಸರ್ವಿಸಸ್ ಅಲ್ಲಿ ಇದ್ದಾರೆ ಅವರಿಗೆ ಐವತ್ತ್ ಜನ ನಮ್ಮ ಕ್ಷೇತ್ರದಲ್ಲಿ ಒಟ್ಟು ಐವತ್ ಜನ ಸೇವಾ ಮತದಾರ ಇದಾರೆ ಆ ಐವತ್ ಜನಕ್ಕೆ ನಾವು ಮೂವತ್ತನೇ ತಾರೀಕಿಗೆ ಇ ಟಿ ಪಿ ಪಿ ಅದರಲ್ಲಿ ಎಷ್ಟು ನಮ್ಗೆ ವಾಪಸ್ ಇಲ್ಲಿ ತನಕ ಯಾವ್ದು ಒಂದು ಬಂದಿಲ್ಲ ಇಪ್ಪತ್ತ ಮೂರನೇ ತಾರೀಕು ಬೆಳಿಗ್ಗೆ ಏಳು ಐವತ್ತೊಂಬತ್ತು ವರ್ಗು ನಮ್ಗೆ ಬರ್ಬೋದು ಯಾವ್ಯಾವ ಏಳು ಐವತ್ತೊಂಬತ್ತು ವರ್ಗು ಬರ್ತವೆ ಅದನ್ನೆಲ್ಲ ನಾವು ಎಣಿಕೆಗೆ ನಾವು ಪರಿಗಣಿಸ್ತೀವಿ ಬರ್ತವೆ ಅಷ್ಟನ್ನ ನಾವು ಎಣಿಕೆಗೆ ಪರಿಗಣಿಸ್ತೀವಿ ಎಂಟು ಗಂಟೆ ನಂತರ ಬಂದ್ರೆ ಅದನ್ನ ಎಂಟು ಗಂಟೆ ಪರಿಗಣಿಸೋದಿಲ್ಲ ನಾವು ಕಳಿಸಿರೋದು ಆನ್ಲೈನು ಅವರು ಅದು ಪಿನ್ ಯೂಸ್ ಮಾಡಿ ಡೌನ್ಲೋಡ್ ಮಾಡಿ ಅದರಿಂದ ಸೆಪರೇಟ್ ಪ್ರಕ್ರಿಯೆ ಇದೆ ಅವ್ರದ್ದು ರೆಕಾರ್ಡ್ ಆಫೀಸರು ಯೂನಿಟ್ ಆಫೀಸರು ಇಂಡಿವಿಜುವಲ್ ಅಂತ ಇದೆ ಪ್ರತಿಯೊಬ್ಬರಿಗೂ ಒಂದೊಂದು ಪಾಸ್ವರ್ಡ್ ಹೋಗುತ್ತೆ ಅವ್ರು ಡೌನ್ಲೋಡ್ ಮಾಡಿ ಅದನ್ನ ಏನು ಯಾರು ಯಾರು ಹಾಕ್ಬೇಕು ಓಟನ್ನ ಅವರು ಟಿಕ್ ಮಾಡಿ ಮತ್ತೆ ಅದನ್ನ ಪ್ಯಾಕ್ ಮಾಡಿ ನಮ್ಗೆ ಕಳಿಸ್ಕೊಡ್ತಾರೆ ಅದು ಬಂದಿರೋದು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಚೆಕ್ ಮಾಡಕ್ಕೆ ಎಲ್ಲ ವ್ಯವಸ್ಥೆ ಇದೆ ಸ್ಕ್ಯಾನಿಂಗ್ ಮಾಡೋದ್ರ ಮುಖಾಂತರ ನಾವು ಮಾಡ್ತೀವಿ ಆ ಕೌಂಟಿಂಗ್ ಸ್ಕ್ಯಾನಿಂಗ್ ಮಾಡೋದ್ರ ಮುಖಾಂತರ ನಾವು ಮಾಡ್ತೀವಿ ಆಗದೆ ಅದರ ಯಾವ್ದಾದ್ರು ಇರ್ತದೆ ಬರಲ್ಲ ಒಟ್ಟು ಐವತ್ತು ಮೂರು ಫೈಲ್ಸ್ ಇದುವರೆಗೂ ಒಂದು ಬಂದಿಲ್ಲ ಅದು ಬಂದೇ ಇಲ್ಲ ಬರುತ್ತೆ ಈಗ ಫೀಲ್ಡ್ ಆಫೀಸ್ ಎಲ್ಲೆಲ್ಲೋ ಇರ್ತವೆ ಆರ್ಮಿ ನೇಮಿ ಅಂತ ನೀವು ಊಹೆ ಮಾಡಿ ಬಾರ್ಡರ್ ಇರ್ತಾರೆ ಎಷ್ಟು ಜನ ಜಮ್ಮು ಕಾಶ್ಮೀರದಲ್ಲಿ ಇರ್ತಾರೆ ಲೇಲ್ ಇರ್ತಾರೆ ಅಲ್ಲಿಂದ ಪೋಸ್ಟ್ ಮಾಡಿದ್ರೆ ಬರದೇ ಒಂದು ಹತ್ತು ಹತ್ತು ದಿನ ಆಗ್ಬೋದು ಸೊ ಬರ್ತವೆ ಇನ್ಮೇಲೆ ಬರ್ತವೆ ಇನ್ನು ಮತಾಣಿಕೆಗೆ ಇಪ್ಪತ್ತ್ ಮೂರು ಅಂತಂದ್ರೆ ಇನ್ನು ಪೋಸ್ಟ್ ಮಾಡ್ತಾರೆ ಸರ್ ಅವರು ಅಲ್ಲಿಂದ ಬೈಕ್ ಪೋಸ್ಟ್ ಮುಖಾಂತರ ಬರ್ಬೇಕು ನಾವು ಕಳ್ಸೋದು ಮಾತ್ರ ಮೇಲಲ್ಲಿ ಇಮಿಡಿಯೇಟ್ ಆಗಿ ಮೇಲ್ ಅಂತಂದ್ರೆ ಅಂದ್ರೆ ಅದೊಂದು ಸಾಫ್ಟ್ವೇರ್ ಇದೆ ಸಿಸ್ಟಮ್ ಇದೆ ಆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದು ನಮ್ಗೆ ಏನು ಗೊತ್ತಾಗುದಿಲ್ಲ ಜಸ್ಟ್ ನಾವು ಬ್ಯಾಲೆಟ್ ಅಪ್ಲೋಡ್ ಮಾಡಿ ಪುಷ್ ಮಾಡಬೇಕು ಐವತ್ ಮೂರು ಜನಕ್ಕೂ ಯೂನಿಟ್ ಹೋಗ್ಬಿಡುತ್ತೆ ಅದನ್ನ ಅವ್ರು ಪ್ರತಿಯೊಬ್ರು ಡೌನ್ಲೋಡ್ ಮಾಡಿ ಆ ಪಿನ್ ಎಲ್ಲ ಇದೆ ಅದೆಲ್ಲ ಹಾಕಿ ಅವರು ಯಾರು ಬೇಕೋ ಅವ್ರಿಗೆ ಮತ ಚಲಾಯಿಸಿ ಫೋಲ್ಡ್ ಮಾಡಿ ಇದೇ ಇನ್ಸ್ಟ್ರಕ್ಷನ್ಸ್ ಇದೆ ಏನ್ ಹಾಕ್ಬೇಕು ಅಂತ ಬೈ ಪೋಸ್ಟ್ ಕಳ್ಸಿ ಕೊಡ್ತಾರೆ ಅದನ್ನ ಮಾಡ್ತಾರೆ ಅರವತ್ತೈದು ಸಾವಿರದ ಐನೂರ ತೊಂಬತ್ತೆಂಟು

ಜೀಪ ಸಂಪುರದ ಸೀಜ್ ಆಯ್ತು ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟಿದ್ದ ಅದನ್ನ ಆದಾಯ ತೆರಿಗೆ ಇಲಾಖೆಯವರಿಗೆ ನಾವು ಮಾಹಿತಿ ಕೊಟ್ವಿ ಆದಾಯ ತೆರಿಗೆ ತೆರಿಗೆ ಇಲಾಖೆಯವ್ರಿಗೆ ಬಂದು ಅವ್ರದ್ದು ಒಂದಷ್ಟು ಕ್ರಮಗಳಿದೆ ಕ್ರಮಗಳನ್ನು ತಿಳಿಸಿ ಮಾಡ್ಕೊಂಡು ತಗೊಂಡೋಗಿ ದಾಖಲಿಸ್ಕೊಂಡಿದ್ದಾರೆ ನಿಯಮಾವಳಿ ಏನಿದೆ ಈ ಸಿ ಗೈಡ್ ಪ್ರಕಾರ ಹತ್ತು ಲಕ್ಷದ ಒಳಗಿದ್ರೆ ಅಷ್ಟೇ ನಾವು ಮಾಡಬೇಕು ಹತ್ತು ಲಕ್ಷ ಮಾಡಬೇಕು ಹಾಗಾಗಿ ನಾವು ಅದನ್ನ ಕಂಡು ಬಂದ ತಕ್ಷಣ ಅದನ್ನ ಸೀಜ್ ಮಾಡಿ ಪ್ರೊಸೀಜರ್ ಮಾಡಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದಿವಿ ಮುಂದಿನ ಅವರು ಮಾಡ್ಕೊಂಡಿದ್ದಾರೆ ಲೀಟರ್ yeah, <laughs> ಓಪನ್ ಮತ್ತೆ ಈ ಮತಕ್ಷೇತ್ರದ ಮತದಾರನ ಹೊರತುಪಡಿಸಿ ಬೇರೆ ಕ್ಷೇತ್ರದಿಂದ ಬಂದಿರತಕ್ಕ ಸಂಜೆ ಆರು ಗಂಟೆ ಒಳಗಡೆ ಕಾನ್ಚನ್ಸಿ ಬಾರ್ಡರ್ ಇಂದ ಹೊರಗಡೆ ಇರಬೇಕು ಇಲ್ಲ ಅಂತಂದ್ರೆ ಅವ್ರ ಮೇಲೆ ಪ್ರಕರಣ ದಾಖಲಾಗುತ್ತೆ ನಾನು ಈಗಾಗಲೇ ಅವ್ರಿಗೆಲ್ಲ ಕಮ್ಯುನಿಕೇಟ್ ಮಾಡಿದ್ದೀನಿ ಈ ಕ್ಷೇತ್ರದ ಮತದಾರರಾಗಿದ್ರೆ ಅವ್ರು ಇರ್ಬೋದು ಆದ್ರೆ ಈ ಕ್ಷೇತ್ರದ ಮತದಾರರಲ್ಲ ಬಂದಿದ್ದಾರೆ ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಎರಡು ಪಕ್ಷದಿಂದ ಬಂದಿದ್ದಾರೆ ಅವರೆಲ್ಲ ಸಂಜೆ ಆರು ಗಂಟೆ ಒಳಗಡೆನೆ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಏನಿದೆ ಇದನ್ನ ಬಿಟ್ಟು ಅವರು ಹೊರಗಡೆ ಹೋಗ್ಬೇಕು ವಿಧಾನಸಭಾ ಕ್ಷೇತ್ರ ವ್ಯಾಪ್ತೀಲಿ ಇರೋದಕ್ಕೆ ಅವಕಾಶ ಕ್ಷೇತ್ರ ಅಲ್ಲದೇ ದೊಡ್ಡ ಅವರು ಅವ್ರು ಇರ್ಬೋದು ಅಭ್ಯರ್ಥಿ ಅಭ್ಯರ್ಥಿ ಈಸ್ ಎ ಕ್ಯಾಂಟಿಡೇಟ್ ಇಫ್ ಇಸ್ ಎ ಏಜೆಂಟ್ ಈ ಈಗ ಅಭ್ಯರ್ಥಿನೇ ಇಲ್ಲ ಅಂತಂದ್ರೆ ನನಗೆ ಅಭ್ಯರ್ಥಿ ಇರ್ಬೋದು ಮತದಾನ ಕೇಳ್ಬೇಕಲ್ವಾ ಅವ್ರು ಓಟ್ ಕೇಳಬೇಕಾಗ್ತದೆ ಹೌದು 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 ಅಭ್ಯರ್ಥಿ ಜೊತೆಗೆ ಇಂತಿಷ್ಟು ಜನ ಏನಂತ ಅವಕಾಶ ಇದೆ ಅಂದ್ರೆ ಹೊರಗಿನ ಕ್ಷೇತ್ರದವ್ರಿಗಿಲ್ಲ ಬಿ ಐ ಪಿ ಈಗ ಎಕ್ಸ್ ಸಿ ಎಂ ಇರ್ತಾರೆ ಅಥವಾ ಪ್ರೆಸೆಂಟ್ ಗೌರ್ಮೆಂಟ್ ಆದ್ರೆ ಸಿ ಎಂ ಡಿ ಸಿ ಎಂ ಅಥವಾ ಅವ್ರ ಕ್ಷೇತ್ರ ಅವರ ಪಾರ್ಟಿ ಅವರು ಯಾರಾದ್ರೂ ಮಿನಿಸ್ಟರ್ ಈಗ ಆಪೋಸಿಷನ್ ಇನ್ನೊಂದಾದ್ರೆ ಅವರು ಈ ಹಿಂದೆ ಸಿ ಎಂ ಇದ್ರು ಡಿ ಸಿ ಎಂ ಇದ್ರು ಅಥವಾ ಬೇರೆ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ ಅವ್ರು ಯಾರನ್ನೂ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರೋದಕ್ಕೆ ಅವಕಾಶ ಇಲ್ಲ ಆರು ಗಂಟೆ ಒಳಗಡೆ ಅವರು ಹೋಗ್ಬೇಕು ಎರಡೂ ಪಾರ್ಟಿ ಅವರಿಗೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಅಷ್ಟೇ ಇಲ್ಲ ಎರಡು ಮೇಜರ್ ಪಾರ್ಟಿಗಳಿದ್ದಾರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಇಬ್ಬರಿಗೂ ನಾನು ಹೇಳಿದ್ದೀನಿ ಒಂದಿ ಮೂರು ಜನ ನಾನು ಫೋರ್ಬೇಕು ಹೌದು ನನ್ನ ಅವಕಾಶ ಇಲ್ಲ ನೀವು ಆರು ಗಂಟೆ ಒಳಗಡೆ ಹೋಗ್ಲೇಬೇಕು ಅಂತ ಕ್ಲಿಯರ್ ಆಗಿ ಅವರ ದೇವಸ್ಥಾನದಲ್ಲಿ ಶಾಲೆ ಸಾರಿ ಕುಮಾರಸ್ವಾಮಿ ಶಾಲೆನಲ್ಲಿ ಇತ್ತು ಈಗ

ಫೆಸಿಲಿಟಿ ಕೊಡಬೇಕು ನ್ಯಾಷನಲೈಸೇಷನ್ ಹೋಗಪ್ಪ ಇದರಲ್ಲಿ ಅವರು ಅಲ್ಲಿ ಲೋಕಲ್ ಏನು ಸ್ಥಳೀಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಮ್ಮ ರಾಜೇಶ್ವರಿ ನಿರೀಕ್ಷಕರು ಆರ್ ಇ ವಿ ಎ ಸಂಬಂಧಪಟ್ಟ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕರ್ಕೊಂಡು ಹೋಗಿ ನಾವೇ ಹೇಳಿದ್ದೀವಿ ಹೊಸೂರಲ್ಲಿ ರೋಡು ಗೆ ಅಂತ ಡಿಮ್ಯಾಂಡ್ ಮಾಡಿದ್ರು ಮುಖ್ಯವಾಗಿ ರೋಡ್ ಕನ್ಸ್ಟ್ರಕ್ಷನ್ ಈಗಾಗಲೇ ಹಣ ಬಿಡುಗಡೆ ಆಗಿದೆ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಚುನಾವಣೆ ಮುಗಿದ ನಂತರ ಏನು ಕ್ರಮ ಇದೆ ಅದು ಕೈಗೊಳ್ತೀವಿ ಅಂತ ಹೇಳಿದೀವಿ ಅವರೇ ನಮ್ಮೆಲ್ಲರ ಸಮ್ಮುಖದಲ್ಲೇ ವಾಲಂಟಿಯಾಗಿ ಅದನ್ನು ತೆಗ್ದಿದ್ದಾರೆ ಇನ್ನೂ ಒಂದೆರಡು ಸಣ್ಣ ಸಣ್ಣ ಇಶ್ಯೂ ಇತ್ತು ಅದನ್ನು ಕೂಡ ನಾವು ರಿಸಲ್ವ್ ಮಾಡಿದೀವಿ ವಿಟ್ಲಾಪುರದಲ್ಲಿ ಎಂಬತ್ತು ಕುಟುಂಬ ಏನು ಹರಿಜನ ಕೇರಿ ಅಂತ ಇದೆ ಅವರು ನಮ್ಗೆ ಅಕ್ಕುಪತ್ರ ಸಿಕ್ಕಾಗಲ್ಲ ಆ ಕಾರಣಕ್ಕಾಗಿ ಅಂತ ಹೇಳಿದರು ನಾನು ಅವ್ರಿಗೆ ಮನದಟ್ಟಾಗ ರೀತಿ ಏನೇನು ಅದರಲ್ಲಿ ಕಾನೂನು ಕ್ರಮ ಇದೆ ಯಾವ್ಯಾವ ರೀತಿ ಮಾಡಬೇಕು ಏನೇನು ಇದುವರೆಗೂ ಆಗಿಲ್ಲ ಅನ್ನೋದನ್ನ ತಿಳಿಯೋದಿದ್ದೀನಿ ಮತ್ತೆ ಚುನಾವಣೆ ಮುಗಿದ ನಂತರ ನಾವು ನಿಯಮಾನುಸಾರ ಅದನ್ನ ಮಾಡಿಕೊಡ್ತೀವಿ ಏನ್ ಮಾಡ್ಬೇಕು ಕ್ರಮ ಖಂಡಿತ ಮಾಡ್ತೀರ ಅಂತ ಹೇಳಿದೀವಿ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು ಯುವ ಅವರು ಮತ್ತೆ ತಹಸೀಲ್ದಾರ್ ಅವರು ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದೀವಿ ಅಂದ್ರೆ ಅಫಿಷಿಯಲಿ ನಾವೇನು ಬ್ಯಾಕ್ ಗ್ರೌಂಡ್ ವರ್ಕ್ ನಾವು ಮಾಡಬೇಕು ಅದನ್ನ ನಾವು ಮಾಡ್ಕೊತಾ ಇದೀವಿ ಹಾಗಾಗಿ ಅವರು ಕೂಡ ಖುಷಿಯಿಂದ ಆ ಮತದಾನ ಬಯಸ್ನ ವಾಪಸ್ ಪಡೆದಿದ್ದಾರೆ ಅದೇ ಪ್ರಕಾರ ತುಮಕಿ ತಾಂಡದವರು ಒಂದು ಬೇಡಿಕೆ ಇತ್ತು ನಮಗೆ ಅಲ್ಲೇ ಮತ ಮತಗಟ್ಟೆ ಕೇಂದ್ರ ಬೇಕು ನಾವು ಎರಡು ಕಿಲೋಮೀಟರ್ ಹೋಗಕ್ಕಾಗುದಿಲ್ಲ ಅಂತ ಹೇಳಿದ್ರು ಅವ್ರದ್ದು ಪೋಲಿಂಗ್ ಸ್ಟೇಷನ್ ಸಖೆ ಇನ್ನೂರ ಐವತ್ತೆರಡ ನೂರೈವತ್ತೆರಡ ನೂರೈವತ್ತೆರಡು ಏನಿತ್ತು ಅವ್ರದನ್ನ ಬೈಫರ್ ಕೇಟ್ ಮಾಡಿ ಅವ್ರದ್ದು ಏನು ಮುನ್ನೂರು ಜನ ಒಂದಷ್ಟು ಓಟರ್ಸ್ ಇದ್ದಾರೆ ಅವ್ರಿಗೆ ಆಗಿದೆ ಆಲ್ರೆಡಿ ಅಪ್ರೂವಲ್ ಬಂದಿದೆ ಬಟ್ ಬೈ ಎಲೆಕ್ಷನ್ ಬರುತ್ತೆ ಅನ್ನೋದು ಯಾರು ಗೊತ್ತಿರಲ್ಲ ಬೈ ಎಲೆಕ್ಷನ್ ಆಗಿರೋದ್ರಿಂದ ಅದು ಈ ಸಲ ಅದು ಆಗಿಲ್ಲ ಮುಂದಿನ ಚುನಾವಣೆಯಿಂದ ಅವ್ರ ಗ್ರಾಮಕ್ಕೆ ತುಮಕಿ ತಾಣ ಏನಿದೆ ಅವ್ರ ಸೆಪರೇಟ್ ಮತಗಟ್ಟೆ ಇರುತ್ತೆ ಅದು ಆಲ್ರೆಡಿ ಅಪ್ರೂವಲ್ ಬಂದಿದೆ ಈ ವಿಷಯನ ತಿಳಿಸಿ ಆದೇಶ ಕಾಪಿ ಏನ್ ಬಂದಿದೆ ಈ ಸಂದ ಅಪ್ರೂವಲ್ ಅದನ್ನು ಕೊಟ್ವಿ ಹಾಗಾಗಿ ಅವರು ಕೂಡ ಚುನಾವಣಾ ವಾಪಸ್ ಪಡ್ಕೊಂಡಿದ್ದಾರೆ ತ್ರೀ ಹಂಡ್ರೆಡ್ ಸಮಥಿಂಗ್ ಇದೆ ಎಕ್ಸಾಕ್ಟ್ ಆಗಿ ನಂಬರ್ಸ್ ಕೊಡ್ತೀನಿ ನಾನು ಸಮಥಿಂಗ್ ಇದೆ ಅವರು ಕೂಡ ನಾವು ಮಾಡೋಕೆ ಅವಕಾಶ ಈಶ್ವರ ತಗೊಂಡಿದೀವಿ ಆ ಪರ್ಮಿಷನ್ ಅವ್ರು ಕೊಟ್ಟಿದ್ದೀವಿ ಗ್ರಾಮಕ್ಕೆ ಹೋಗಿ ನಾವೇ ತೆರಳಿ ಹಾಗಾಗಿ ಅವ್ರು ಕೂಡ ಮತದಾನ ಬಯಸ್ಕಾರ ಅದನ್ನ ವಾಪಸ್ ಪಡೆದಿದ್ದಾರೆ ಸದ್ಯಕ್ಕೆ ಯಾವುದೂ ಇಲ್ಲ ಎಲ್ಲರೂ ಮತದಾನ ಮಾಡ್ತೀವಿ ಅಂತ ತಿಳಿಸಿದೆ